Audio Jungle. Audio Jungle.
ಇವತ್ತು ಇದೊಂದು ಪೂರ್ವಭಾವಿ ಸಭೆ ಅಂತೇಳಿ ಈ ಸಭೆಯ ಸಾನ್ನಿಧ್ಯವನ್ನು ಇವತ್ತ ಸಂಸ್ಥಾಪಕರು, ಶ್ರೀಮಠದ ಸಂಸ್ಥಾಪಕರಾಗಿರುವ ಸದ್ಗುರು ಶಂಕರಾನಂದ ಅಪ್ಪಾಜಿಯವರು ವಹಿಸಿದ್ದಾರೆ. ಅವರ ಚರಣಕ್ಕೆ ವಂದಿಸಿ ಎಲ್ಲರೂ ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಪೂರಕವಾಗಿ ಒಂದಿಷ್ಟು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡು ಈ ಕಾರ್ಯಕ್ರಮ ಮುಗಿಯುವರೆಗೂ ಮುಗಿಯುವರೆಗೆ ನಿಂತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಇವತ್ತು ಕುಳಲಿ ಗ್ರಾಮದ ಹಿರಿಯರ ಸಭೆ, ಕಾರ್ಯಕರ್ತರ ಸಭೆ, ಕಲಾವಿದರ ಸಭೆ ಅಂಥೇಳಿ ಇವತ್ತು ನಾವು ನಡೆಸ್ತಾ ಇದ್ದೇವೆ. ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರಿವರನ್ನದೇ ತಮ್ಮೆಲ್ಲರಿಗೂ ಕೂಡ ಇಲ್ಲಿ ಅಭಿನಂದನೆ ಹೇಳ್ತಾ, ಈ ವರ್ಷ ಒಂದು ವಿನೂತನ ಕಾರ್ಯಕ್ರಮ ಅಂತಂದ್ರೆ ಪ್ರತಿ ವರ್ಷ ಸಿದ್ಧಾರೂಢ ಪುರಾಣ ನಡ್ಕೊಂಡು ಬಂದಿದೆ. ಆದರೆ ಈ ವರ್ಷ ವಿಶೇಷ ಏನಂತಂದರೆ ಸುಮ್ಮನೆ ಒಂದು ನೂರು ನೂರು ಮೀಟರ್ದಲ್ಲಿರ್ತಕ್ಕಂಥ ನಮ್ಮ ದೇವಸ್ಥಾನ, ಬಲಭೀಮನ ದೇವಸ್ಥಾನ, ಹನುಮಂತ ದೇವಸ್ಥಾನದಿಂದ ನಮ್ಮ ಎಲ್ಲ ಊರಲ್ಲಿ ಹೆಣ್ಮಕ್ಳು ತಾಯಂದ್ರೆಲ್ಲ ಸೇರಿಕೊಂಡು ಸಿದ್ಧಾರೂಢ ಗ್ರಂಥವನ್ನು ತಲೆ ಮೇಲೆ ಹೊತ್ತುಕೊಂಡು ವಾದ್ಯ ವೈಭವದಿಂದ ಈ ವೇದಿಕೆಯವರೆಗೆ ನಾವು ಉತ್ಸವವನ್ನು ಮಾಡ್ಕೊಂಡು ಬಂದು ನಮ್ಮ ಕುಳಲಿ ಗ್ರಾಮದ ಎಲ್ಲ ಹಿರಿಯರನ್ನ ಸೇರಿಸಿಕೊಂಡು ಈ ಸಿದ್ಧಾರೂಢ ಪುರಾಣದ ಒಂದು ಉದ್ಘಾಟನೆ ಹಾಗೂ ರಾಜ್ಯ ಮಟ್ಟದ ಜನಪದ ಸಂಗೀತೋತ್ಸವದ ಒಂದು ಉದ್ಘಾಟನೆಯನ್ನ ನಾವೆಲ್ಲ ಅತ್ಯಂತ ಉತ್ಸುಕತೆಯಿಂದ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಕನಸು, ಸಂಕಲ್ಪ. ಹಾಗಾಗಿ ಎಲ್ಲ ನೆರೆಹಳ್ಳಿ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿ ಜನರಿಗೆ ಸಂದೇಶವನ್ನು ಕೊಡುವಂಥದ್ದು, ಸ್ಥಾನಿಕರಿಗೂ ಕೂಡ ಸಂದೇಶವನ್ನು ಕೊಡುವಂಥದ್ದು, ಎಲ್ಲರೂ ಸೇರಿ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ ಕಾರ್ಯವನ್ನು ಓಂಕಾರ ಸ್ವರೂಪರು ಬಂದವರಿಗೆಲ್ಲ ಪ್ರಸಾದವನ್ನು ಹಾಕ್ತಾ ಇಲ್ಲಿ ಆಧ್ಯಾತ್ಮಿಕ ಒಂದು ಜ್ಞಾನದ ಸಂದೇಶವನ್ನು ಕೊಡ್ತಿರ್ತಕ್ಕಂಥವ್ರು ಪರಮ ಪೂಜ್ಯರು ಪಾವನಮೂರ್ತಿಗಳಾದ ಶಂಕರಾನಂದ ಅಪ್ಪಾಜಿಯವರ ಒಂದು ಸಂಕಲ್ಪ. ಅದಕ್ಕೆ ನಾವು ಪೂರಕವಾಗಿ ನಾವೆಲ್ಲ ಎಲ್ಲರೂ ಕೈ ಜೋಡಿಸುವಂಥದ್ದು ಅದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಇಲ್ಲಿ ಹೊರಗಡೆಯಿಂದ ಹೊರಗಡೆಯಿಂದ ಬಹಳಷ್ಟು ಕಲಾವಿದರು, ಪ್ರತಿದಿನ ಕಲಾವಿದರು ಬರುವಂಥ ಒಂದು ನಾವು ಕನಸನ್ನು ಹೊತ್ತಿದ್ದೇವೆ. ಎಲ್ಲ ಕಲಾವಿದರಿಂದ ಭಜನೆ ನಡಿಬೇಕು, ನಾಮಸ್ಮರಣೆ ನಡೀತಿವೆ ನಡೀತಿರ್ಬೇಕು, ವಿವಿಧ ಜನಪದ ಕಲಾ ಪ್ರದರ್ಶನಗಳು ಇಲ್ಲಿ ನಡಿಬೇಕು. ಇವೆಲ್ಲ ಯಶಸ್ವಿ ಆಗಿ ನಡಿಬೇಕಾಗಿತ್ತಂದ್ರೆ ಅದರಲ್ಲಿ ವಿಶೇಷವಾಗಿ ಈ ಕುಳಲಿ ಗ್ರಾಮದ ಸರ್ವ ಕಲಾವಿದರು, ಸರ್ವ ಹಿರಿಯರು, ಕಾರ್ಯಕರ್ತರು ಎಲ್ಲರೂ ಕೈ ಜೋಡಿಸಿದಾಗ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಎಂದು ಈ ವೇದಾಂತ ಪ್ರಾರಂಭವಾಗಿದೆಯೋ ಅಂದಿನಿಂದ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ಕಲಾವಿದರನ್ನು, ಸಾಹಿತಿಗಳನ್ನು, ಸಂಘಟಕರನ್ನು, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿರ್ತಕ್ಕಂಥವರನ್ನು ಈ ವೇದಿಕೆಯಲ್ಲಿ ನಾವು ಗೌರವಿಸುತ್ತಾ ಬಂದಿದ್ದೇವೆ. ಗುರು ಸೇವಾ ರತ್ನ, ಆರೂಢ ಜ್ಯೋತಿ, ಶ್ರೀಮನ್ ನಿಜಗುಣ ಶಿವಯೋಗಿ ರಾಷ್ಟ್ರೀಯ ಪುರಸ್ಕಾರ, ಸಾಧನಾ ಸಂಪನ್ನ, ಜನಪದ ಮಿತ್ರ, ಮಾಧ್ಯಮ ಮಿತ್ರ, ಜನಪದ ಭೂಷಣ, ಶಿವಾದ್ವೈತ ಭೂಷಣ, ಹೀಗೆ ಹತ್ತು ಹಲವಾರು ಗೌರವಗಳನ್ನು ಈ ಕ್ಷೇತ್ರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥವರನ್ನು ಗುರುತಿಸುತ್ತಾ ಗೌರವಿಸುತ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲರಿಗೆ ಗೊತ್ತಿದೆ. ಹಾಗಾಗಿ ಈ ವರ್ಷವೂ ಕೂಡ ಪ್ರಸಕ್ತ ಸಾಲಿನ ಈ ಕಾ ಈ ಕಾರ್ಯಕ್ರಮದಲ್ಲಿಯೂ ಕೂಡ ಹಿರಿಯ ಕಿರಿಯರನ್ನು ಗೌರವಿಸಲಾಗ್ತದೆ. ಅದು ಕೂಡ ಜಗದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಅವರ ಅಮೃತ ಹಸ್ತದಿಂದ ಅಂಥ ಸಾಧಕರನ್ನು ಗೌರವಿಸ್ತೀವಿ ಈ ವೇದಿಕೆಯಲ್ಲಿ ಅಂತ ಮಾತನ್ನು ಹೇಳಲಿಕ್ಕೆ ತುಂಬ ಸಂತೋಷ ಅನಿಸ್ತದೆ.
ಸಚ್ಚಿದ್ರೂಪಗೆ ಸಹಜಾನಂದಗೆ ಸದ್ಗುರು ಸಿದ್ಧಗೆ ನಮೋ ನಮೋ. ಚಿದಾನಂದಗೆ ಚಿದ್ರೂಪಾತ್ಮಗೆ ಚಿನ್ಮಯ ಸಿದ್ಧಗೆ ನಮೋ ನಮೋ. ಚಿನ್ಮಯ ಸಿದ್ಧಗೆ ನಮೋ ನಮೋ. ಅಗಣಿತ ಮಹಿಮಗೆ ಅನುಪಮ ತೇಜಗೆ ಅಚಲಾರೂಢಗೆ ನಮೋ ನಮೋ. ನಿತ್ಯಾನಂದಗೆ ನಿಗಮಾತೀತಗೆ ನಿಜ ಗುರು ಸಿದ್ಧಗೆ ನಮೋ ನಮೋ. ನಿಜ ಗುರು ಸಿದ್ಧಗೆ ನಮೋ ನಮೋ. ಪರತರ ರೂಪಗೆ ಪರಮಾನಂದಗೆ ಪರಮಾರೂಢಗೆ ನಮೋ ನಮೋ. ಬ್ರಹ್ಮಾರೂಢಗೆ ಬ್ರಹ್ಮಧಿಕಾರಗೆ ಬ್ರಹ್ಮಜ್ಞಾನಿಗೆ ನಮೋ ನಮೋ. ಬ್ರಹ್ಮಜ್ಞಾನಿಗೆ ನಮೋ ನಮೋ.
ಗುರುನಾಥರೂಢ ಮಠ ಕುಳಲಿ ಈ ವೇದಾಂತ ಪರಿಷತ್ತಿಗೆ ವಿವಿಧ ಸ್ವಾಮೀಜಿಯವರು, ವಿವಿಧ ವಿವಿಧ ಕಲಾವಿದರು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬರ್ತಾ ಇದ್ದಾರೆ. ಊರಿನ ಅತ್ಯಂತ ಕ್ರಿಯಾಶೀಲಿಯಾದಂಥ ಕುಳಲಿ ಗ್ರಾಮದ ಸಮಸ್ತ ಎಲ್ಲ ಗುರು ಹಿರಿಯರು ಇಪ್ಪತ್ತು ವರ್ಷಗಳಿಂದ ಅನ್ನದಾಸೋಹ ಇರ್ಬೋದು, ಎಲ್ಲರನ್ನೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊತ ಬಂದಂಥ ಕುಳಲಿ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಪೂಜ್ಯ ಅಪ್ಪಾಜಿಯವರು, ನಮ್ಮ ಹಿರಿಯರಾದಂಥ ಶಾಸ್ತ್ರೀಯ ಸ್ವಾಮೀಜಿಯವರು ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿ ಅಂತ ಈ ಸಭೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಂಕರಾನಂದಪ್ಪಾಜಿಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ಕೂಡಿದಂಥ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೂ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸಿ, ಪ್ರತಿ ವರ್ಷದಂತೆ ಈ ಸಲವಾದರೂ ಕೂಡ ಜಾನಪದ ಸಂಗೀತ ಕಲಾಮೇಳ ಮತ್ತು ಯಾವ ಸಿದ್ಧಾರೂಢ ಅಪ್ಪಾಜಿಯವರ ಪ್ರತಿ ವರ್ಷ ನಡೆದು ಬಂದಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ಕಾರ್ಯಕ್ರಮ ಎಲ್ಲರ ಜನರು ಕೂಡಿಗೆಸಿಂದ ಒಂದು ಒಳ್ಳೆಯ ರೀತಿಯಿಂದ ಸಾಗಲಿ ಅಂತೇಳಿ ನನ್ನ ಅವರಿಗೆ ಶ್ರೀಶೈಲ ಚೆನ್ನಪ್ಪ ಪಟ್ಟಣ ಶೆಟ್ಟಿ ಮಾತಾಡ್ತಾ ಇದ್ದೀನಿ.
ಬಸವರಾಜ ಶಾಸ್ತ್ರಿಗಳು ಮುಗಳಖೋಡ್ ಇವರ ಅಧ್ಯಕ್ಷತೆಯಲ್ಲಿ ನಮ್ಮ ಕುಳಲಿ ಗ್ರಾಮದ ಹಿರಿಯರು ಹಾಗೂ ನಮ್ಮ ಸಂಗೀತ ಸಂಗೀತ ಕಲಾಭಿಮಾನಿಗಳು ಹಾಗೂ ಊರಿನ ಗಣ್ಯರು ಸೇರಿಕೊಂಡು ಈ ಮುಂಜಾಗ್ರತಾ ಒಂದು ಸಭೆಯನ್ನು ಕರೆದಿದ್ದಾರೆ. ಎಲ್ಲರೂ ಯಶಸ್ವಿಯಾಗಿ ನಿಂತು ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳ.